Hello friends, welcome back to my channel. ಇದು ಫ್ರೈಡೇ ಮಾರ್ನಿಂಗ್ ವ್ಲಾಗ್. ಇವತ್ತು ಫ್ರೈಡೇ ಆಗಿರೋದ್ರಿಂದ ವಾರ ಮಾಡ್ತೀವಲ್ವ, ಅದಕ್ಕೇ ಹೊರಗಡೆ ಎಲ್ಲ ತೊಳೆದ್ಬಿಟ್ಟು, ಹಾಗೆ ನನಗೆ ರಂಗೋಲಿ ಏನು ದೊಡ್ಡ ದೊಡ್ಡದಾಗಿ ಬರಲ್ಲ, ಬಟ್ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ರಂಗೋಲಿನೇ ಬಿಡಿಸ್ತೀನಿ. ಸೊ ಈ ರಂಗೋಲಿ ಹಾಕೋದು ನನ್ನ ಮಗಳು ಇಡ್ಸಲ್ಲ, ಅದರಿಂದ ಐದು ನಿಮಿಷಕ್ಕೆಲ್ಲ ಕೆಡಿಸ್ಬಿಡ್ತಾರೆ. ಹಾಗೆ ದೇವ್ರ ಮನೆಯಲ್ಲೂ ಸಹ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ವಾರನ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ. ಸೊ ಫ್ರೈಡೇ ಆದಷ್ಟು ನಾನು ಬೇಗನೆ ಎದ್ದೇಳ್ಬಿಡ್ತೀನಿ, ಫ್ರೈಡೇ ಮತ್ತು ಸ್ಯಾಟರ್ಡೆ. ಸೊ ಎಷ್ಟು ಗುರುವಾರನೇ ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ ಪೂಜೆಗೆ. ಇನ್ನು ಫ್ರೈಡೇ ಯಾಕಂದರೆ ಮಾರ್ನಿಂಗು ಬೇಗ ಆಗಿಬಿಡುತ್ತೆ ಅಂತಂತೇಳ್ಬಿಟ್ಟು ಸ್ವಲ್ಪ ರೆಡಿ ಮಾಡ್ಕೊತೀನಿ. ಮಿಕ್ಕಿದ ಕೆಲಸ ಎಲ್ಲ ಫ್ರೈಡೇ ಮಾರ್ನಿಂಗ್ ಮಾಡಿಕೊಂಡು ಪೂಜೆನ ಮಾಡ್ಕೊತೀನಿ. ಹಾಗೆ ಇವತ್ತಿನ ತಿಂಡಿಗೆ rave idli ಮಾಡ್ತಿದ್ದೀನಿ. ಈ ಬ್ಯಾಟರ್ನ ನಾನು ನೆನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಉದ್ದಿನಬೇಳೆ ಮತ್ತು ಅವಲಕ್ಕಿ ನೆನೆಸ್ಬಿಟ್ಟು ಅದನ್ನು ನೈಟ್ ಹೊತ್ತು ಗ್ರೈಂಡ್ ಮಾಡಿಕೊಂಡು ಅದರ ಜೊತೆಗೇ ರವೆನ ಹಾಕಿಬಿಟ್ಟು ಚೆನ್ನಾಗಿ ಕಲಸಿಕ್ಬಿಟ್ಟು ಬೆಳಿಗ್ಗೆ ಅಷ್ಟೊತ್ತಿಗೆಲ್ಲ ಚೆನ್ನಾಗಿ ನಿಂತಿರುತ್ತೆ. ಈಗ ಅದೇ ಬ್ಯಾಟರೇ ಸೇಮ್ ನಾನು ಒನ್ ಟೈಮ್ಗೆ ಆಗೋಷ್ಟಿಷ್ಟು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿರ್ತೀನಿ, ಅದಕ್ಕೆ ತೋರ್ಸೋಕ್ಕೆ ಹೋಗಿಲ್ಲ. ಈ ಇಡ್ಲಿ ಬ್ಯಾಟರ್ ಯಾವ ರೀತಿ ಮಾಡೋದು ಅಂತ ನಿಮ್ಗೇನಾದ್ರು ಬೇಕು ಅಂತ ಅನಿಸಿದ್ರೆ ಒಂದ್ಸಲ ಕಮೆಂಟ್ ಮಾಡಿ, ನಾನು ಅದನ್ನು ಮುಂದೆ ವೀಡಿಯೋಸಲ್ಲಿ ತೋರಿಸ್ತೀನಿ. ಹಾಗೆ ಈ ಬ್ಯಾಟರ್ಗೆ ಉಪ್ಪು ಮತ್ತು ಒಂದು ಪಿಂಚಷ್ಟು ಅಡುಗೆ ಸೋಡಾನ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು, ರವೆ ಏನಾದ್ರು ಗಟ್ಟಿ ಇತ್ತು ಅಂತಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕಲಸಿಕೊಳ್ಳಿ. ಹಾಗೆ ತೀರಾ ತೆಳುವಾಗಿ ಇರಬಾರ್ದು, ಹಂಗಂತ ಬಿಟ್ಟು ತೀರಾ ಗಟ್ಟಿನೂ ಇರಬಾರ್ದು. ತೀರಾ ಗಟ್ಟಿಯಾಗಿತ್ತು ಅಂದರೆ ಇಡ್ಲಿನ ಸಾಫ್ಟಾಗಿ ಬರಲ್ಲ, ಸ್ವಲ್ಪ ಗಟ್ಟಿಯಾಗಿ ಬರ್ತವೆ, ಬೇಗ ಗಟ್ಟಿನೂ ಆಗಿಬಿಡ್ತದೆ. ಇಡ್ಲಿ ಪ್ಲೇಟ್ಸ್ಗೆಲ್ಲ ಆಯಿಲ್ ಸ್ಪ್ರೇ ಮಾಡಿಬಿಟ್ಟು ಆ ಬ್ಯಾಟರ್ನ ಹಾಕೊಂಡ್ಬಿಟ್ಟು ಎಲ್ಲ ಪ್ಲೇಟ್ಸ್ಗೂ ಇದೇ ಥರ ಮಾಡ್ಕೋಬೇಕು. ನಾನು ಮಾಡ್ತಿರೋದು ಇಡ್ಲಿ ಕುಕ್ಕರಲ್ಲಿ. ನೀವೇನಾದ್ರು ಪಾತ್ರೆಯಲ್ಲಿ ಮಾಡಂಗಿದ್ರೆ ಒಂದು ಸ್ವಲ್ಪ ಟೈಮಿಂಗ್ ಇಟ್ಕೊಳ್ಳಿ. ಇಡ್ಲಿ ಕುಕ್ಕರಲ್ಲೇ ವಿಸಿಲ್ ಬರುತ್ತೆ, ನಮಗೆ ಗೊತ್ತಾಗ್ಬಿಡುತ್ತೆ. ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆನೇ ವಿಸಿಲ್ ಬರುತ್ತೆ, ಆಗ ಪರ್ಫೆಕ್ಟಾಗೂ ಆಗಿರುತ್ತೆ. ಬೇಕಿದ್ರೆ ಒಂದ್ಸಲ ಚೆಕ್ ಮಾಡಿದ್ರೆ ಆಯಿತು. ಈಗ ಅದಕ್ಕೆ ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಹಸಿ ಕೊಬ್ಬರಿ ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊತಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಕಡಲೆ ಪಪ್ಪನ್ನ ಹಾಕ್ಕೊಂಡು ಇದರ ಜೊತೆಗೇನೆ ಬ್ಯಾಡಿಗೆ ಮೆಣಸಿನ್ಕಾಯಿನ ಒಂದು ಹಾಕ್ಕೊಳ್ಳೋಣ. ಇದು ಜಸ್ಟ್ ಕಲ್ಲರ್ಗೆ ಅಷ್ಟೇ. ನಿಮಗೆ ಕೆಂಪು ಚಟ್ನಿ ಬೇಕು ಅನ್ನೋ ಥರ ಮಾಡ್ಕೋಬೇಕು. ಹಾಗೆ ಖಾರಕ್ಕೆ ತಕ್ಕಂತೆ ಹಸಿ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡ್ಬಿಟ್ಟು ಇದರ ಜೊತೆಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಹಾಗೆ ಇದೆಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಕೊನೆಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿನೂ ಸಹ ರೆಡಿಯಾಗುತ್ತೆ. ಈ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜ ಚಟ್ನಿಗಿಂತ ಇಡ್ಲಿ ಕಾಂಬಿನೇಷನ್ಗೆ ಈ ಚಟ್ನಿ ಆದರೆ ಸೂಪರಾಗಿರುತ್ತೆ. ಕಾಯಿ ಚಟ್ನಿ ಅಂತೂ ಸಖತ್ತಾಗಿರುತ್ತೆ. ಸೊ ಇದಕ್ಕೆ ಕೊನೆಯದಾಗಿ ಒಗ್ಗರಣೆ ಬೇಕಿದ್ರೆ ಮಾಡ್ಕೋಬೋದು, ಇಲ್ಲ ಹಾಗೇನೂ ತಿನ್ಬೋದು. ಚಟ್ನಿಗೆ ಒಂದ್ಸಲ ಒಗ್ಗರಣೆ ಮಾಡಿ ನೋಡಿ, ಆ ಟೇಸ್ಟ್ ಹೇಗಿರುತ್ತೆ ಅಂತ ನಿಮಗೂ ಗೊತ್ತಾಗ. ನಾರ್ಮಲ್ ಚಟ್ನಿನೇ ಬೇರೆ ಇರುತ್ತೆ, ಒಗ್ಗರಣೆ ಮಾಡಿದ್ರೆ ಆ ಟೇಸ್ಟೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ಕುಕ್ಕರು ಸಹ ಹದಿನೈದು ನಿಮಿಷ ಆಗಿತ್ತು. ಈಗ ಅದನ್ನು ಸಹ ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಇಡ್ಲಿ ಅಂತೂ ತುಂಬಾ ಸಾಫ್ಟಾಗಿ ಬಂದಿತ್ತು. ಈ ಥರ ಇಡ್ಲಿ ಸಾಫ್ಟ್ ಇಡ್ಲಿ ಬರಬೇಕು ಅಂತಂದರೆ ನಾವು ಬ್ಯಾಟರ್ ರೆಡಿ ಮಾಡಬೇಕಾದ್ರೆ ಪರ್ಫೆಕ್ಟ್ ಕ್ವಾಂಟಿಟಿಯಲ್ಲಿ ತಗೊಂಡಾಗ ಅಷ್ಟೇ ಈ ಥರ ಸಾಫ್ಟಾಗಿ ಇಡ್ಲಿ ಬರುತ್ತೆ. ಇದು ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಇಟ್ಟರು ಗಟ್ಟಿ ಆಗಲ್ಲ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟಿಂದ ಇವತ್ತು ಸ್ವಲ್ಪ ಸ್ವೀಟ್ ಕಾರ್ನ್ ಸಹ ತಗೊಬಂದಿದ್ರು, ಅದನ್ನು ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಕೊತಿದ್ದೀನಿ. ಅದನ್ನು ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಹಾಗೆ ಅದನ್ನು ಬೇಯೋಕ್ಕೆ ನೀರನ್ನ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ರೆ ತಿನ್ಬೇಕಾದ್ರೆ ಸ್ವಲ್ಪ ರುಚಿಯಾಗೂ ಇರುತ್ತೆ ಅಂತೇಳ್ಬಿಟ್ಟು.
ಸ್ವೀಟ್ ಕಾರ್ನ್ ಅಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟ, ಅವಳು ಹಸಿದೆ ಹಾಗೆ ತಿನ್ಕೊಂಡ್ಬಿಡ್ತಾಳೆ. ಈಗ ಇದಕ್ಕೆ ಮುಚ್ಚಳ ಹಾಕಿಬಿಟ್ಟು ಒಂದು ನಾಲ್ಕು ವಿಸಿಲ್ ಹಾಕಿಸ್ಕೊಂಡ್ರೆ ಸ್ವೀಟ್ ಕಾರ್ನು ಸಹ ಪರ್ಫೆಕ್ಟಾಗಿ ಬೇಯ್ದಿರುತ್ತೆ. ಸ್ವೀಟ್ ಕಾರ್ನು ಅವಾಗ ಅವಾಗ ತಿಂತಿರಬೇಕು, ಅಟ್ಲೀಸ್ಟ್ ನಮಗೆ ಆದಾಗೆಲ್ಲ ವೀಕ್ಲಿ ಒನ್ಸ್ ಆದರೂ ನಾವು ತಿನ್ನಬೇಕು, ಅದು ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ಮಧ್ಯಾಹ್ನ ಇವತ್ತು ಜ್ಯೂಸನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಬಟರ್ ಫ್ರೂಟ್ ಮನೆಗಿತ್ತು, ಅದನ್ನೇ ಜ್ಯೂಸ್ ಮಾಡ್ಕೊತಿದ್ದೀನಿ. ಸೊ ಇದು ಕಲರ್ ಚೇಂಜ್ ಆಗಿದೆ, ಯಾಕಂದರೆ ಹಣ್ಣಾದಾಗ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಕಾಯಿ ಥರ ಇದ್ದಾಗ ಗ್ರೀನ್ ಕಲರ್ ಇರುತ್ತೆ, ಹಣ್ಣಾದ್ಮೇಲೆ ಈ ಥರ ಕಲರ್ ಚೇಂಜ್ ಆಗುತ್ತೆ. ಬಟರ್ ಫ್ರೂಟ್ ಅಂತೂ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಆ್ಯಕ್ಚುಲಿ ಮಕ್ಕಳಿಗೆ ಆದಷ್ಟು ವೀಕ್ಲಿ ಟೂ ಟೈಮ್ಸ್ ಆದರೂ ಈ ಥರ ಬಟರ್ ಫ್ರೂಟ್ ಜ್ಯೂಸ್ ಕೊಡಬೇಕು. ಯಾಕಂದರೆ ಆ ಬೇಬಿ ಡೆವಲಪ್ಮೆಂಟ್, ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ, ಪ್ರೆಗ್ನೆಂಟ್ ಇರೋರು ವೀಕ್ಲಿ ಟೂ ಟೈಮ್ಸ್ ಕುಡಿಬೋದು ಈ ಜ್ಯೂಸನ್ನ. ಯಾಕಂದರೆ ಬೇಬಿ ಡೆವಲಪ್ಮೆಂಟ್ ಆಗಿರ್ಬೋದು, ಅವ್ರ ಬ್ರೈನ್ ಡೆವಲಪ್ಮೆಂಟ್ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಸೊ ಡಯಾಬಿಟಿಸ್ ಪೇಷೆಂಟ್ಸ್ ಅಂತೂ ವೀಕ್ಲಿ ತ್ರೀ ಟೈಮ್ಸ್ ತಗೋಬೋದು ಇದನ್ನು. ಶುಗರ್ ಲೆವೆಲ್ ಕಮ್ಮಿ ಮಾಡೋಕ್ಕಂತ ತುಂಬಾ ಹೆಲ್ಪ್ ಮಾಡುತ್ತೆ. ಅಷ್ಟಲ್ಲಿ ನಾವು ಅಷ್ಟೇ ವೀಕ್ಲಿ ಒನ್ಸ್ ಆದರೂ ಈ ಥರ ಬಟರ್ ಫ್ರೂಟ್ ಜ್ಯೂಸ್ ಕುಡಿಬೇಕು, ತುಂಬಾ ಹೆಲ್ತ್ಗೆ ಒಳ್ಳೆಯದಿದು. ಸೊ ನಮ್ಮ ಪಾಪು ಇರೋದನ್ನ ನಮ್ಮ ಮಕ್ಕಳಿಗೆ ಜಾಸ್ತಿನೇ ಕೊಡಬೇಕು. ಅವಳಿಗೆ ಈ ಥರ weekly two times butter fruit ಜ್ಯೂಸನ್ನ ಕೊಡ್ತೀವಿ. ಹಾಗೆ ಈ ಬಟರ್ ಫ್ರೂಟ್ನ ಕಟ್ ಮಾಡಿದ ಮೇಲೆ ಬೀಜ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ. ಈಗ ಇದು ಡೈರೆಕ್ಟಾಗಿ ಹಾಗೆ ತಿನ್ನೋಕ್ಕಾಗಲ್ಲ, ಇದು ಜ್ಯೂಸನ್ನ ಮಾಡ್ಕೋಬೋದು, ಇಲ್ಲ ಮಿಲ್ಕ್ ಶೇಕ್ ಮಾಡ್ಕೋಬೋದು, ಇಲ್ಲ ಐಸ್ ಕ್ರೀಮ್ ಮಾಡ್ಕೋಬೋದು. ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಕಹಿ ಥರ ಅನ್ನಿಸ್ತಿರುತ್ತೆ. ಅದಕ್ಕೆ ಜ್ಯೂಸ್ಗೂ ಅಷ್ಟೇ ಶುಗರ್ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಹನಿ ಆ್ಯಡ್ ಮಾಡ್ಕೋಬೋದು. ನಿಮ್ಗೇನಾದ್ರು ಶುಗರು ಮತ್ತು ಹನಿ ಎರಡೂ ಬೇಡ ಅಂತಂದರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ಆದರೆ ಸಕ್ಕರೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಜ್ಯೂಸ್ಗೆ. ಇವಾಗ ಒಂದು ಜಸ್ಟ್ ಒಂದು ಸ್ಪೂನಿಂದ ಈ ಥರ ಮ್ಯಾಶ್ ಮಾಡಿದ್ರೆ ಸಾಕೆಲ್ಲ ಬಂದ್ಬಿಡುತ್ತೆ. ಇದು ಕಟಿಂಗ್ ಪ್ರೊಸೆಸ್ ಅಂತೂ ತುಂಬಾ ಈಸಿ. ಜಸ್ಟ್ ಒಂದು ಸ್ಪೂನ್ ಈ ಥರ ಪೀಲ್ ಮಾಡಿದ್ರೆ ಸಾಕು, ಎಲ್ಲ ಬಂದ್ಬಿಡುತ್ತೆ. ಸೊ ಇದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಸಕ್ಕರೆ, ಹಾಗೆ ಇದಕ್ಕೆ ಬಾದಾಮಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಇದು ಒಂದೇ ಅಲ್ಲ, ನಮ್ಗೆ ಯಾವ್ದು ಬೇಕಿದ್ರೂ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು. ಬಟ್ ಬಟರ್ ಫ್ರೂಟ್ಗೆ ಕಾಂಬಿನೇಷನ್ ಅಂದರೆ ಬಾದಾಮಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಏಳರಿಂದ ಎಂಟು ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕಹಿ ಇರೋದ್ರಿಂದ, ಮಕ್ಕಳು ಕುಡಿಯೋದ್ರಿಂದ ಅವರು ಇಷ್ಟಪಟ್ಟು ಕುಡಿಬೇಕಲ್ವ, ಅದಕ್ಕೆ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಹಾಕ್ತಿದ್ದೀನಿ. ಹಾಗೆ ಇದರ ಜೊತೆಗೆ ಒಂದು ಒಂದು ಕಾಲು ಲೀಟ್ರಷ್ಟು ಹಾಲನ್ನ ಸೇರಿಸ್ಕೊತಿದ್ದೀನಿ. ಇದು ಕಾಯಿಸಿ ತಣ್ಣಗೆ ಮಾಡಿದಂಥ ಹಾಲನ್ನ ಹಾಕ್ತಿದ್ದೀನಿ. ಬೇಕಿದ್ರೆ ಹಸಿ ಹಾಲು ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬಿಡೋಣ. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಲೋಟಗೆ ಹಾಕ್ಕೊಬಿಡೋಣ. ನಾವು ಒಂದು ಅರ್ಧ ಹಣ್ಣು ಒಂದು ನಾಲ್ಕು ಜನಕ್ಕೆ ಆಗುತ್ತೆ. ಇದು ಯಾಕಂದರೆ ಗ್ರೈಂಡ್ ಮಾಡ್ತಾ ಮಾಡ್ತಾ ನಾವು ಎಷ್ಟು ಮಿಲ್ಕ್ ಸೇರಿಸ್ತೀವೋ ಅಷ್ಟು ತಿಕ್ನೆಸ್ ಬರ್ತಾ ಇರುತ್ತೆ. ಸೊ ನೀವೇ ನೋಡ್ತಿರ್ಬೋದು ಎಷ್ಟು ಸ್ಮೂತಿ ಥರ ಆಗಿದೆ, ಎಷ್ಟು ಗಟ್ಟಿಯಾಗಿದೆ ಅಂತ. ಬಟರ್ ಫ್ರೂಟ್ ಜ್ಯೂಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ನಾವು ಹಾಗೆ ಕುಡಿತೀವಿ ಅಂತಂದರೆ ಆಗಲ್ಲ. ಬೇಕಿದ್ರೆ ಹನಿ ಹಾಕ್ಕೊಂಡು ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೋದು ಸಕ್ಕರೆ ಬೇಡ ಅಂತಂದರೆ. ನೀವು ಬೇಕಿದ್ರೆ ಸ್ವಲ್ಪ ಐಸ್ ಕ್ಯೂಬ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಮಗುಗೆ ಕೊಡೋದ್ರಿಂದ ಐಸ್ ಕ್ಯೂಬ್ಸ್ನ ಆ್ಯಡ್ ಮಾಡ್ತಿಲ್ಲ. ಮಕ್ಕಳು ಕುಡಿಬೇಕು ಅಂತಂದರೆ ಅದಕ್ಕೆ ಐಸ್ ಕ್ಯೂಬ್ಸ್ ದಯವಿಟ್ಟು ಹಾಕೋಕ್ಕೋಗ್ಬಿಡಿ. ನಾವೇನಾದ್ರು ದೊಡ್ಡವ್ರು ಕುಡಿತೀವಿ ಅಂತಂದರೆ ಐಸ್ ಕ್ಯೂಬ್ಸ್ನ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಜ್ಯೂಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಕುಡಿಬೋದು.
But butter fruit milk shake ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಇನ್ನು ಸಾಮಾನೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಸಾಮಾನೆಲ್ಲ ತುಂಬಾ ಜಾಸ್ತಿ ಆಗೋಗ್ಬಿತ್ತು. ಮಾರ್ನಿಂಗ್ ಒನ್ ಟೈಮ್ಗೆ ಇಷ್ಟು ಸಾಮಾನಾಗಿತ್ತು. ಸೊ ಇನ್ನು ಅವಾಗಿನ ಸಾಮಾನೆಲ್ಲ ಅವಾಗೇ ತೊಳೆದು ಬಿಡ್ತೀನಿ ಮೂರೊತ್ತು. ಮತ್ತು ಜಾಸ್ತಿ ಆಗಿಬಿಟ್ರೆ ನಮಗೆ ಇನ್ನು ಅದೇ ಕೆಲಸ ಅಂತ ಅಂದ್ಕೊತಿರ್ತೀವಿ. ಸೊ ಕಿಚನ್ ಯಾವಾಗೂ ನೀಟಾಗಿ ಇಟ್ಕೊಂಡ್ರೆ ನಮ್ಗೆ ಇನ್ನೊಂದು ಕೆಲಸ ಮಾಡೋಕ್ಕೂ ಮನಸ್ಸು ಬರುತ್ತೆ. ಅದಕ್ಕೆ ಎಲ್ಲ ಸಾಮಾನೆಲ್ಲ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ಅದನ್ನು ಒರೆಸ್ಬಿಟ್ಟು ಎತ್ತಿಕ್ಕೊತೀನಿ. ಸೊ ನಾವು ಬಳಸೋವಂಥ ನೀರಂತೂ ತುಂಬಾ ಉಪ್ಪು ನೀರು. ನಾವು ಹಂಗೆ ಬಿಟ್ಬಿಟ್ರೆ ಅದೆಲ್ಲ ಜಸ್ಟ್ ಹಾಫ್ ಆನ್ ಅವರ್ಗೆ ಮಾರ್ಕ್ ಆಗಿಬಿಡ್ತವೆ. ಅದಕ್ಕೆಲ್ಲ ತೊಳೆದಿದ್ದಾದಮೇಲೆ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ಒರೆಸ್ಬಿಟ್ಟು ಎತ್ತಿಕ್ಕೊತೀನಿ. ಹಾಗೆ ಸ್ಟವ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ ಕಿಚನನ್ನು. ಇನ್ನು ಸೊ ನೆಕ್ಸ್ಟ್ ಕೆಲಸ ಮಾಡೋಕ್ಕೂ ಮೈಂಡ್ಗೆ ಬರ್ತದೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನ ಏನೋ ಲಂಚ್ ಏನು ಪ್ರಿಪೇರ್ ಮಾಡ್ತಿಲ್ಲ, ಇನ್ನು ಒಂದೇ ಸಲ ನೈಟ್ಗೆ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ನೈಟ್ಗೆ ಇವತ್ತು ಹಸಿ ಟೊಮೊಟೊ ಚಟ್ನಿ ಮಾಡ್ತೀನಿ. ಟೊಮೊಟೊ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ಬಟ್ ಈ ಚಟ್ನಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬಟ್ ಇದು ಹಳ್ಳಿಗಳ ಕಡೆ ಜಾಸ್ತಿ ಮಾಡ್ತಿರ್ತಾರೆ ಹಸಿ ಟೊಮೊಟೊ ಇದ್ದಾಗ. ಸೊ ಮನೆಗೆ ಹೆಂಗೋ ಹಸಿ ಟೊಮೊಟೊ ಇತ್ತು, ಅದನ್ನೇ ಚಟ್ನಿ ಮಾಡೋಣ, ತುಂಬ ವರ್ಷ ಆಯ್ತು ಈ ಥರ ಚಟ್ನಿ ತಿಂದು ಅಂತ ಹೇಳ್ಬಿಟ್ಟು ಈಗ ಅದನ್ನು ಮಾಡ್ತಿದ್ದೀನಿ. ಈ ಥರ ಹಸಿ ಇರೋ ಟೊಮೊಟೊನ ಒಂದು ಎರಡು ಟೊಮೊಟೊ ಹಣ್ಣಾಗಿರುವಂಥ ಟಮ್ ಮೀಡಿಯಮ್ ಆಗಿ ಹಣ್ಣಾಗಿರೋ ಥರ ಆ ಥರ ಟೊಮೊಟೊ ತೊಗೊಂಡು ಎಲ್ಲವನ್ನು ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಟೊಮೊಟೊಗೆ ಜಾಸ್ತಿ ಕೆಮಿಕಲ್ಸ್ ಇವಾಗ ಹಾಕ್ತಿರೋದ್ರಿಂದ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಈ ಥರ ಕಟ್ ಮಾಡಿ ಇಕ್ಕೊತಿದ್ದೀನಿ. ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ ಮಾಡಿ ಇಕ್ಕೋಬೇಕು. ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಸ್ವಲ್ಪ ರೈ ಫ್ರೈ ಮಾಡ್ಕೋಬೇಕು. ಇದರ ಜೊತೆಗೇ ನಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಖಾರಕ್ಕೆ ಬೇಕುಬಿಟ್ಟು ಅಷ್ಟು ಹಸಿಮೆಣ್ಸಿನ್ಕಾಯಿನ ತೆಗೆದಿಕ್ಕೊತಿದ್ದೀನಿ. ಈಗ ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಬಿಟ್ಟು ಈ ಕಟ್ ಮಾಡಿಟ್ಟಂಥ ಹಸಿ ಟೊಮೊಟೊ ಐತಲ್ಲ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು. ಆ ಟೊಮೊಟೊ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ, ಅಲ್ಲಿವರೆಗೂ ಚೇಂಜ್ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿ ಚಟ್ನಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಸಿ ಟೊಮೊಟೊ ಚಟ್ನಿ ಅಂತೂ ಬಿಸಿ ಬಿಸಿ ರೈಸ್ ಜೊತೆಗೆ ಬಿಸಿ ಬಿಸಿ ಮುದ್ದೆಗೆ ಸೂಪರಾಗಿರುತ್ತೆ. ಬಟ್ ಒನ್ ಟೈಮ್ಗೆ ಈ ಥರ ಎಲ್ಲ ಮಾಡ್ಕೋಬೋದು. ಸೊ ಅವಾಗವಾಗ ಈ ಥರದ ರೆಸಿಪೀಸ್ ಎಲ್ಲ ತಿಂತಿರಬೇಕು, ತುಂಬಾ ಚೆನ್ನಾಗಿರ್ತದೆ. ಸೊ ಇವಾಗ ವೆದರು ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗಿದೆ ಅಲ್ಲ, ಮಳೆ ಸೀಸನ್ ಹತ್ರ ಸ್ವಲ್ಪ ಸ್ಪೈಸಿಯಾಗೇ ಇರಬೇಕು ಈ ಚಟ್ನಿ. ತುಂಬ ಸ ಮೈಲ್ಡಾಗಿದ್ದರೆ ಚೆನ್ನಾಗಿಲ್ಲ, ಸ್ವಲ್ಪ ಸೈ ಸ್ಪೈಸಿಯಾಗಿದ್ದರೆ ಸೂಪರಾಗಿರುತ್ತೆ ತಿನ್ನೋಕ್ಕೆ. ನಾವು ಸ್ಕೂಲ್ಗೆ ಹೋದಾಗೆಲ್ಲ ಅಮ್ಮ ಈ ಥರ ವಾರಕ್ಕೆ ಒಂದು ಎರಡು ಸಲ ಈ ಥರ ಚಟ್ನಿ ಮಾಡೋರು. ಟೊಮೊಟೊ ಚಟ್ನಿ ಎಲ್ಲ ತುಂಬಾ ಚೆನ್ನಾಗಿರೋದು. ಬಟ್ ಹಣ್ಣಾಗಿರೋ ಕಾಯಿಯಿಂದನೂ ಮಾಡ್ತಾರೆ, ಬಟ್ ಈ ಥರ ಹಸಿ ಕಾಯಲ್ಲಂತೂ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಬಟ್ ಇದು ಸ್ವಲ್ಪ ಸ್ಪೈಸಿಯಾಗಿದ್ದರೆ ತುಂಬಾ ಚೆನ್ನಾಗಿದೆ. ಬಟ್ ಇದು ಒಗ್ಗರಣೆ ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದು ಸ್ವಲ್ಪ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಇದರ ಜೊತೆಗೇ ಒಂದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡು ಹುಣಸೆಹಣ್ಣು ಹುಳಿ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಹುಣಸೆಹಣ್ಣು ಬೇಕಿದ್ದರೆ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕ ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ನಾರ್ಮಲ್ ಚಟ್ನಿ ನಾವು ಹೇಗೆ ಮಾಡ್ತೀವಿ ಅದೇ ಥರನೇ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಇದು ಚಟ್ನಿ ಎಲ್ಲ ಗ್ರೈಂಡ್ ಆದಮೇಲೆ ಇದಕ್ಕೆ ಒಗ್ಗರಣೆ ಸಹ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಸಹ ಹಾಕ್ಕೊಳ್ಳೋಣ. ಹಾಗೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಕ್ಕೋಬೇಕು. ಸ್ವಲ್ಪ ಕರಿಬೇವನ್ನು ಸಹ ತೆಗೆದಿಕ್ಕೋಬೇಕು. ಇದಕ್ಕೆ ಈರುಳ್ಳಿ ಹಾಕ್ರಲ್ಲಿ ನಮಗೆ ಚಟ್ನಿ ತಿನ್ಬೇಕಾದ್ರೆ ಅಲ್ಲಲ್ಲಿ ಈರುಳ್ಳಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಸಾಸಿವೆ ಎಲ್ಲ ಚಿಟಾಪಟನ ಟೈಮಲ್ಲಿ ಈರುಳ್ಳಿ ಮತ್ತು ಕರಿಬೇವನ್ನ ಸೇರಿಸ್ಕೊಂಡು ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಟಂಥ ಚಟ್ನಿ ಐತಲ್ಲ ಅದನ್ನು ಸೇರಿಸ್ಕೊಂಡು ಒಂದು ಎಷ್ಟು ಒಗ್ಗರಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಒಂದು ನಿಮಿಷ ಹಾಗೆ ಕಳಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಬಿಟ್ರೆ ಟೊಮೊಟೊ ಚಟ್ನಿ ರೆಡಿಯಾಗುತ್ತೆ. ಈ ಹಸಿ ಟೊಮೊಟೊ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಇದೇ ಥರ ಟ್ರೈ ಮಾಡಿ, ನಿಮ್ಗೆ ಗೊತ್ತಿತ್ತು ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವುದೇ ರೆಸಿಪೀಸ್ ಬೇಕಂದರೆ ಕಮೆಂಟ್ ಮಾಡಿ.